ನಾ ಡ್ರೈವರ, ನನ್ನ ಲವ್ವರ, ಆ ಗೆಳದುರ, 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 ಆ ಗೆಳದುರ. ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಪ್ರೀತಿ ಮಾಸ್ತರ ನಿನ್ನ ಎದೆ ಸಿಳಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಲೇ ಮಗನ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಯಾಗಿಟ್ಟಿರಿ ಬಂಗಾರ, ಇರುತ್ತ ನಾ ಮರುದಿಲ್ಲ ಉಸಿರ, ಉಳಿತ ಹೋಗ ಇನ್ನ ಮುಂದ ಅಜರ ಮರ. ಬರ್ಲಿ ಒಂದ್ಸರಿ ಚಪ್ಪಾಳೆ. ಹಾ. ಹೊಡು, ಹೊಡು. ಕಲಿವಾಗ ಸಾಲಿ ಸಣ್ಣಾಕಿ ಬಾಲಿ, ಕೆಡ್ಸಿದಿ ತೇಲಿ ಪ್ರೀತ್ಯಾಗ ಪಾಲಿ, ನನ್ನ ಪಾಕೀಟ ಖಾಲಿ, ಹೊಡ್ಸಿದಿ ಪ್ರೀತ್ಯಾಗ ಜೋಲಿ. ಹೇ ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ. ಸೊಗಸ ಇಲ್ಲ ಮೈಯಾಗ, ಮಾಡಲೆಂಗ ಹೇಳ ಡ್ರೈವಿಂಗ, ಏ ಹುಡುಗಿ ಮಾಡಲೆಂಗ ಹೇಳ ಡ್ರೈವಿಂಗ.
ಗೆದ್ದಿರುವಂತಹ ಮನೆ ಮಗಳಾಗಿರ್ತಕ್ಕಂಥ ಸುಜಾತ ಅವರಿಂದ ತಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆಗಳೊಂದಿಗೆ. ಯಾವುದೇ ಒಬ್ಬ ಕಲಾವಿದರು ಅವರ ಕಲೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಾಗ ಚಪ್ಪಾಳೆಗಳನ್ನ ಕೊಟ್ಟು ಪ್ರೋತ್ಸಾಹಿಸೋದು ನಿಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಚಪ್ಪಾಳೆಗಳ ಮುಖಾಂತರ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ. ಸುಜಾತ ಮೇಡಮ್ ಅವರು ಹಾಡಿ ರಂಜಿಸಿದ್ದಾರೆ.
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯ ಪಕ್ಕದಲ್ಲಿರುವಂಥ ಅಮರಗೋಳದ ಒಂದು ಗ್ರಾಮ ದೇವತೆಯ ಅದ್ಧೂರಿಯ ಜಾತ್ರಾ ಸಮಾರಂಭ ತಾವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಅನೇಕ ದಿನಗಳಿಂದ ಹಾಗೂ ಅನೇಕ ವಿವಿಧ ರೀತಿಯ ಆಯಾಮಗಳು, ಮಜಲುಗಳು ತುಂಬಿರುವಂಥ ಇಂತಹ ಜಾತ್ರೆಯಲ್ಲಿ ಎಲ್ಲರೂ ಸಂತೋಷವಾಗಿ ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದನ್ನು ತಾವಿಲ್ಲಿ ಕಾಣಬಹುದಾಗಿದೆ. ವರದಿ Manjunath Malagi, ದ್ಯಾವನಕೊಂಡ. ದೇವಿಯ ದರ್ಶನಾರ್ಥವಾಗಿ ದರ್ಶನ ಪಡೆಯಲಿಕ್ಕೆ, ತಮ್ಮ ಹರಕೆಗಳನ್ನು ತೀರಿಸಲಿಕ್ಕೆ ಸರತಿ ಸಾಲಿನಲ್ಲಿ ನಿಂತಿರುವಂಥ ಭಕ್ತಾದಿಗಳನ್ನು ತಾವಿಲ್ಲಿ ಕಾಣಬಹುದಾಗಿದೆ. ಇದು ನೋಡಿ ಆಂಜನೇಯ ದೇವಸ್ಥಾನ, ಗ್ರಾಮ ದೇವಿಯ ಗುಡಿ ಪಕ್ಕದಲ್ಲಿರುವಂಥ ಆಂಜನೇಯ ದೇವಸ್ಥಾನವನ್ನು ತಾವಿಲ್ಲಿ ವೀಕ್ಷಿಸಬಹುದಾಗಿದೆ. ತಾವು ಈಗ ಆಂಜನೇಯ ದೇವಸ್ಥಾನದ ಮೂರ್ತಿಯನ್ನು ತಾವಿಲ್ಲಿ ನೋಡ್ತಾ ಇದ್ದೀರಿ. ಗ್ರಾಮದ ತುಂಬೆಲ್ಲ ದೇವಿಯ ಆರಾಧನೆಯೊಂದಿಗೆ ದೀಪವನ್ನು ಉರಿಸುತ್ತಿರುವುದು ಹಾಗೂ ಎಣ್ಣೆ ದೀವಿಗೆಯಿಂದ ಅಲಂಕಾರಗೊಂಡಿರುವುದನ್ನು ತಾವಿಲ್ಲಿ ಒಂದು ಮನಸ್ಸಿಗೆ ಶಾಂತಿ ನೀಡುವಂಥ ನಂದಾದೀಪವನ್ನು ತಾವಿಲ್ಲಿ ಕಾಣ್ತಾ ಇದ್ದೀರಿ. ಇದೀಗ ಗ್ರಾಮ ದೇವಸ್ಥಾನದ ಹತ್ತಿರವೇ ಬರ್ತಾ ಇದ್ದೇವೆ. ಸರತಿ ಸಾಲಿನಲ್ಲಿ ಭಕ್ತಾದಿಗಳು ತಮ್ಮ ಹರಕೆ ತೀರಿಸಲಿಕ್ಕೆ ಹಣ್ಣುಕಾಯಿಗಳನ್ನು ನೈವೇದ್ಯ ಮಾಡುವಂಥ ಒಂದು ಕಾರ್ಯದಲ್ಲಿ ಸಾಲು ಸರತಿನಲ್ಲಿ ತಾವು ನಿಂತಿರುವುದನ್ನು ತಾವಿಲ್ಲಿ ಕಾಣಬಹುದು. ಇದು ಗ್ರಾಮದೇವಿಯ ದೇವಸ್ಥಾನ ಹತ್ತಿರವೇ ಬಂದಾಗಿದೆ. ಗ್ರಾಮದೇವಿಯ ಆವರಣದಲ್ಲಿ ಭಕ್ತಾದಿಗಳು ಸೇರ್ತಾ ಇದ್ದಾರೆ. ಇದು ನೋಡಿ, ಗ್ರಾಮದೇವಿಯ ದೇವಸ್ಥಾನದಲ್ಲಿ ಭಕ್ತಾದಿಗಳು ತಮ್ಮ ಹರಕೆ ತೀರಿಸಲಿಕ್ಕೆ ಕಾಯಿಗಳನ್ನು ಇದು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಇಲ್ಲಿ ತಾವು ನೋಡಬಹುದಾಗಿದೆ. ತಾವೀಗ ದೇವಿಯ ದರ್ಶನವನ್ನು ನೋಡ್ತಾ ಇದ್ದೀರಿ. ನೋಡಿ, ಭಕ್ತಾದಿಗಳು ಯಾವ ರೀತಿ ತಮ್ಮ ಹರಕೆಗಳನ್ನು ತೀರಿಸುತ್ತಾ ಬಂದಿದ್ದಾರೆ. ಕಾರಣ, ಆ ದೇವಿಯ ಕೃಪಾ ಕಟಾಕ್ಷೆಯಿಂದ ಅವರ ಜೀವನದಲ್ಲಿ ಒಳ್ಳೆಯ ಒಂದು ಕಾರ್ಯಗಳಾಗಿರ್ಬೋದು, ಶ್ರೀಮಂತಿಕೆ, ಮಕ್ಕಳು ಮತ್ತು ಅನೇಕ ರೀತಿಯ ಕಾರ್ಯಗಳು ಜರುಗಿದ ಕಾರಣ ತಮ್ಮ ಹರಕೆಗಳನ್ನು ತೀರಿಸುತ್ತಿದ್ದಾರೆ. ತಾವಿಲ್ಲಿ ನೋಡಬಹುದು ಯಾವ ರಾಶಿ ರಾಶಿಯಾಗಿ ಬಿದ್ದಿರುವಂಥ ಕೆಲವಷ್ಟು.
ಇದು ದೇವಿಯ ಪಲ್ಲಕ್ಕಿ. ಇಷ್ಟು ಸಮಯದವರೆಗೆ ಕೂಡ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಬಂದು ಬೀದಿಯಲ್ಲಿ ದೀಪದ ಒಂದು ವಿಜೃಂಭಣೆಯನ್ನು ತಾವಿಲ್ಲಿ ಕಾಣಬಹುದು ನೋಡಿ. ವರದಿ Manjunath Malagi, ದ್ಯಾವನಕೊಂಡ.
ಮಾಡಿ ಬಿಡ್ನಾನಿ.
ಗ್ರಾಮದೇವಿಯ ಜಾತ್ರಾ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರಿಗೆ Manjunath Malagi ತಿಳಿಸುವ ವಂದನೆಗಳು.
ಗುರಿಯನೆಂದು ತಪ್ಪಿಲ್ಲ ಬಿಟ್ಟಿರುವ ಬಾಣ. ಹನುಮಂತ ಸೀತಮ್ಮ ಲಕ್ಷ್ಮಣನೇ ಪ್ರಾಣ. ಏನಾದರೂ ತಪ್ಪಲಿಲ್ಲ ಕೊಟ್ಟಿರುವ ಮಾತು, ಎಂಜಲನ್ನ ತಿಂದವನು ಭಕ್ತಿಗೆ ಸೋತು. ದಶ ದಿಶೆಯಲ್ಲೂ ಇವ ಮಹಾರಾಜ, ಯುಗ ಪುರುಷನೇ ಈ ಗುಣತೇಜ. ಜಯ ಶ್ರೀರಾಮ ಎಂದು ಬರೆದಾಗ ಪ್ರತಿ ಜನುಮಾನೂ ಶುಭ ಶುಭ ಯೋಗ. ನಂಬಿ ಬಂದವರ ಆಧಾರ ರಾಮ ಅಂದ್ರೆ ಪಾಪಗಳ ಪರಿಹಾರ. ಬಾರೋ ಹಾಕೋ ಜೈಕಾರ. ಜಯ ಶ್ರೀರಾಮ ರಾಮ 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 ರಾಮ. ಜಯ ಶ್ರೀರಾಮ ರಾಮ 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 ರಾಮ. ಜಯ ಶ್ರೀರಾಮ ರಾಮ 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 ರಾಮ. ರಾಮ ಬಿಟ್ಟ ಬಾಣಕ್ಕೆ ಸತ್ತ ರಾವಣ, ಆಂಜನೇಯನಲ್ಲವೇ ಗೆದ್ದ ಕಾರಣ. ರಾಮ. ಜೈ ಶ್ರೀರಾಮ್.